ಹಾಯ್ ಹಲೋ ನಮಸ್ಕಾರ ಡಿಡಿ ನೈನ್ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ ಫೆಬ್ರವರಿ ಇಪ್ಪತ್ತೆರಡು ಇಪ್ಪತ್ಮೂರು ಹಾಗೂ ಇಪ್ಪತ್ನಾಲ್ಕರಂದು ಮೊದಲು ಹಾಗೂ ರನ್ನ ಬೆಳಗಲಿಯಲ್ಲಿ ಕವಿ ಚಕ್ರವರ್ತಿ ರನ್ನ ವೈಭವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ರನ್ನ ವೈಭವ ಎರಡ್ ಸಾವಿರದ ಇಪ್ಪತ್ತೈದು ಸಾಂಸ್ಕೃತಿಕ ಉತ್ಸವದ ರಥವು ವಿವಿಧ ಹಳ್ಳಿಗಳಿಂದ ಜಮಖಂಡಿ ನಗರಕ್ಕೆ ಆಗಮಿಸಿದ ರನ್ನ ವೈಭವದ ರಥವನ್ನು ಜಮಖಂಡಿ ತಾಲೂಕು ಆಡಳಿತ ಅಧಿಕಾರಿಗಳು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಸ್ವಾಗತ ಮಾಡಿ ಬರಮಾಡಿಕೊಳ್ಳಲಾಯಿತು ಈ ರನ್ನ ವೈಭವ ಎರಡ್ ಸಾವಿರದ ಇಪ್ಪತ್ತೈದು ಸಾಂಸ್ಕೃತಿಕ ಉತ್ಸವದ ಕುರಿತು ಜಮಖಂಡಿ ತಾಲೂಕಾ ದಂಡಾಧಿಕಾರಿಗಳಾದ ಸದಾಶಿವ ಮಂಕೋಜಿ ಮಾತನಾಡಿದರು ಇದೇ ಸಂದರ್ಭದಲ್ಲಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸಂಜೀವ್ ಜಿನ್ನೂರ್ ಹಾಗೂ ಜಮಖಂಡಿ ತಾಲೂಕು ಆಡಳಿತ ಅಧಿಕಾರಿಗಳು ಉಪಸ್ಥಿತರಿದ್ದರು ವರದಿ ಮುಸ್ತಫಾನದ ಸಂಪಾದಕರು ದಿಲೀಪ್ ದಾಶಾಳ್ ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ ನಮಸ್ಕಾರ ವೀಕ್ಷಕರೇ

ನಮ್ಮ ತಾಲೂಕ ಆಡಳಿತ ಜಿಲ್ಲಾ ಆಡಳಿತ ನನ್ನ ಪ್ರತಿ ಒಂದು ರಥವನ್ನ ಬಹಳ ಒಂದು ತಮ್ಮ ಊರಿನ ರಥ ಬಂದಿದೆ ನಮ್ಮ ಊರಿನ ಹಬ್ಬ ಅನ್ನುವಂತ ರೀತಿಯಲ್ಲಿ ನಾವೆಲ್ಲರೂ ಸಹ ಗ್ರಾಮ ಪಂಚಾಯತಿ ಅಧ್ಯಕ್ಷ ಇರ್ಬೋದು ಗ್ರಾಮದ ಗುರು ಹಿರಿಯರು ಇರ್ಬೋದು ಶಿಕ್ಷಣ ಇಲಾಖೆಯ ಶಿಕ್ಷಕರು ಇರ್ಬೋದು ಮತ್ತು ವಿದ್ಯಾರ್ಥಿಗಳು ಹಾಗೂ ಪತ್ರಿಕಾ ಮಾಧ್ಯಮದವರು ಇರ್ಬೋದು ಪ್ರತಿಯೊಂದು ಎಲ್ಲರೂ ಕೂಡಿಕೊಂಡು ಹಬ್ಬದಂತೆ ತಮ್ಮ ಮನೆಯ ಹಬ್ಬ ತಮ್ಮ ಊರಿನ ಹಬ್ಬದಂತೆ ನಮ್ಮ ಊರಿಗೆ ನಮ್ಮ ರನ್ನನನ್ನ ಭಾಳ ಅಸೂರಿಯಾಗಿ ಸ್ವಾಗತ ಮಾಡಿಕೊಂಡು ನಮ್ಮ ಜಮಖಂಡಿ ತಾಲೂಕಿನ ಜಮಖಂಡಿ ತಾಲೂಕು ಆಡಳಿತ ಅಧಿಕಾರಿಗಳಾಗಿರುವಂಥ ಮಾನ್ಯ ತಹಶೀಲ್ದಾರ್ ಸಾಹೇಬರಿಂದ ನಾವು ನಮ್ಮ ಜಿಲ್ಲೆಯ ಆಡಳಿತದ ಗದವನ್ನು ನಿಮಗೆ ಹಸ್ತಾಂತರ ಮಾಡಿದ್ದೇವೆ ಅದೇ ರೀತಿ ರನ್ನ ಪ್ರತಿಷ್ಠಾನದ ಗದವನ್ನು ಸಹ ನಿಮಗೆ ಹಸ್ತಾಂತರ ಮಾಡಿದ್ದೇವೆ ತಾಲೂಕಾ ಆಡಳಿತದ ಒಂದು ಗದವನ್ನ ಹಸ್ತಾಂತರ ಮಾಡಿದ್ದೇವೆ ಇಲಾಖೆಯ ಒಂದು ಪದವನ್ನು ಸಹ ನಾವು ನಿಮಗೆ ಹಸ್ತಾಂತರ ಮಾಡಿದ್ದೇವೆ ಹೀಗೆ ಮಾಡಿ ತಮ್ಮ ಗ್ರಾಮದಲ್ಲಿ ಈ ಹಸ್ತಾಂತರ ಮಾಡಿರುವಂತಹ ಉದ್ದೇಶ ಏನು ಅಂತಂದ್ರೆ ನಾಳೆ ನಡೆಯುವಂತ ಇಪ್ಪತ್ತೆರಡು ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ತಾರೀಕಿಗೆ ನಡೆಯುವಂತಹ ರಣ್ಣವೈಭವದಲ್ಲಿ ಉಳ್ಳಾಳ ಗ್ರಾಮ ಪಂಚಾಯಿತಿಯಲ್ಲಿ ಬರ್ತಕ್ಕಂತಹ ಎಲ್ಲ ಕಲಾವಿದರನ್ನ ಸಾಹಿತಿಗಳನ್ನ ಗುರು ಹಿರಿಯರನ್ನ ಕರೆದುಕೊಂಡು ನಮ್ಮ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಆಗಮಿಸಬೇಕು ಆ ಕಾರ್ಯಕ್ರಮಕ್ಕೆ ಒಂದು ಶೋಭೆಯನ್ನು ತರಬೇಕು ಅನೇಕ ಮನರಂಜನೆ ಸಾಂಸ್ಕೃತಿಕ ಕ್ರೀಡೆಗಳು ನಡೀತಾ ಇದ್ದಾವೆ ಅದ್ದೂರಿಯಾಗಿ ರನ್ನನ ವೈಭವ ಗತವೈಭವ ನಡೀತಾ ಇದೆ ಆ ಒಂದು ಗತ ವೈಭವ ಮಾನ್ಯ ಸಚಿವರ ನೇತೃತ್ವದಲ್ಲಿ ಮಾನ್ಯ ಬಿ ತಿಮಾಪುರ ಸಾಹಿಬರ ನೇತೃತ್ವದಲ್ಲಿ ಈ ಒಂದು ಮಾನ್ಯ ಜಿಲ್ಲಾಧಿಕಾರಿಗಳ ಉಪವಿಭಾಗಾಧಿಕಾರಿಗಳ ಎಲ್ಲ ತಾಲೂಕಾ ದಂಡಾಧಿಕಾರಿಗಳ ತಾಲೂಕಾ ಪಂಚಾಯತ್ ಎಲ್ಲ ಯಾಪ್ತಿಯ ಅಧಿಕಾರಿಗಳ ನೇತೃತ್ವದಲ್ಲಿ ಈ ಒಂದು ಅದೂರಿಯಾಗಿ ವೈಭವ ನಡೀತಾ ಇದೆ ಆ ಅದೂರಿಯಾಗಿ ನಡೀತಿರುವಂತಹ ಕಾರ್ಯಕ್ರಮಕ್ಕೆ ಇಲ್ಲಿ ಆಗಮಿಸಿರುವ ನಿಮ್ಮೆಲ್ಲ ಬಂಧುಗಳನ್ನ ಕರೆದುಕೊಂಡು ಆ ರಣ್ಯ ವೈಭವಕ್ಕೆ ಈಗಾಗಲೇ ಬರುವಂತವರೆಲ್ಲರಿಗೂ ಊಟದ ವ್ಯವಸ್ಥೆ ಎಲ್ಲದ ವ್ಯವಸ್ಥೆಯನ್ನು ಮಾಡಲಾಗಿದೆ ಅಲ್ಲಿ ಇಳ್ಕೊಳ್ಳಿಕ್ಕೆ ಬಂದ ನಂತರ ಸಾಯಂಕಾಲ ಬಂದಂತ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ ಜಿಲ್ಲಾ ಆಡಳಿತದ ವತಿಯಿಂದ ಅದಕ್ಕೆ ತಾವೆಲ್ಲರೂ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನ ಉತ್ಸವವನ್ನ ವೈಭವವನ್ನು ಅದ್ದೂರಿಯಾಗಿ ನಡೀತಾ ಇದೆ ಈಗಾಗಲೇ ನಿಮಗಾಗಿ ನಗರ ಅದ್ದೂರಿಯ ಸ್ವಾಗತವನ್ನ ನಿಮಗೆ ಕೋರ್ತಾ ಇದೆ ಅಧಿಕಾರಿಗಳು ತಮ್ಮನ್ನ ಕರೀಲಿಕ್ಕೆ ಆಹ್ವಾನ ಮಾಡಲಿಕ್ಕೆ ಆಮಂತ್ರಣ ಕೊಡಲಿಕ್ಕೆ ನಮ್ಮ ಗ್ರಾಮಕ್ಕೆ ಬಂದಿದ್ದಾರೆ ನಾವೆಲ್ಲರೂ ಆಗಮಿಸಿ ಈ ಒಂದು ಯಶಸ್ವಿಗೊಳಿಸಿರುವಂತ ಉಲ್ಯಾಳ ಪಂಚಾಯಿತಿಯ ಎಲ್ಲ ಗುರಿಯರನ್ನ ಅಧ್ಯಕ್ಷರ ಆದಿಯಾಗಿ ಎಲ್ಲ ಸರ್ವ ಸದಸ್ಯರನ್ನ ಹಾಗೂ ಪತ್ರಿಕಾ ಮಾಧ್ಯಮದವರನ್ನ ಎಲ್ಲರಿಗೂ ಅನಂತ ಅನಂತವಾಗಿ ಜಿಲ್ಲಾ ಆಡಳಿತದ ಪರವಾಗಿ ರನ್ನ ಪ್ರತಿಷ್ಠಾನದ ಪರವಾಗಿ ಹಾಗೂ ವಿಭಾಗ ಮಟ್ಟದ ಅಧಿಕಾರಿಗಳ ಪರವಾಗಿ ತಮ್ಮೆಲ್ಲರಿಗೂ ತಾಲೂಕು ಆಡಳಿತದ ಪರವಾಗಿ ನನ್ನ ಪ್ರತಿಷ್ಠಾನದ ಪರವಾಗಿ ಅನಂತ ಅನಂತ ಕೃತಜ್ಞತೆಯನ್ನು ನಾನು ಸಂಚಾಲಕರಾಗಿ ನಮ್ಮ ಬಾಡಿ ಇದರ ಸಂಚಾಲಕನಾಗಿ ನಿಮಗೆ ಅನಂತ ಅನಂತ ಧನ್ಯವಾದಗಳನ್ನ ಆ ಎಲ್ಲಾ ಘಟಕದ ಪರವಾಗಿ ನಿಮಗೆ ತಿಳಿಸಿ ನಮಗೆ ಮುಂದಿನ ಊರಿಗೆ ಹೋಗಕ ಅನುವು ಮಾಡಿಕೊಡ್ಬೇಕಂತ ನಮ್ಮ ಗುರು ಹಿರಿಯರಲ್ಲಿ ನನ್ನ ಪ್ರಾರ್ಥನೆ ವೈಭವಕ್ಕೆ ಇನ್ನ ರಣ್ಣ ಪ್ರತಿಷ್ಠಾನದ ಒಂದು ಗದವನ್ನ ನಮ್ಮ ಉಪಾಧ್ಯಕ್ಷರು ನಮ್ಮ ಗ್ರಾಮ ಪಂಚಾಯಿತಿ ಯುವ ಸದಿಗೆ ನೀಡಬೇಕಂತೇಳಿ ವಿನಂತಿ ಮಾಡ್ತಾ ಇದ್ದೇನೆ ನಮ್ಮ ಹಿಂದುಳಿದ ವರ್ಗಗಳ ಅಧಿಕಾರಿಗಳಾಗಿರುವಂತ ಸಾಹೇಬರಿಗೆ ನಮ್ಮ ಪ್ರತಿಷ್ಠಾನದ ಗದವನ್ನ ನೀಡಬೇಕಂತ ಹೇಳ್ತಾ ಇದ್ದೇನೆ ಈಗ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಗದವನ್ನ ನಮ್ಮ ಸಮಾಜ ಕಲ್ಯಾಣ ಅಧಿಕಾರಿಗಳು ಬಂದು ಅವರಿಗೆ ನೀಡಬೇಕಂತ ವಿನಂತಿ ಮಾಡ್ತಾ ಇದ್ದೇನೆ ನಮ್ಮೆಲ್ಲರನ್ನೂ ಸಹ ಈಗ ನಮಗೆ ಹಸ್ತಾಂತರ ಮಾಡಿದ್ದೀರಿ ನಮ್ಮೆಲ್ಲರಿಗೂ ಇನ್ನೊಮ್ಮೆ ಈ ವೈಭವದಲ್ಲಿ ತಾವೆಲ್ಲರೂ ಭಾಗಿಯಾಗಲಿಕ್ಕೆ ನಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ತಾ ಫೋಟೋ ಪ್ರೋಗ್ರಾಮವನ್ನು ನಾವು ಹದಿನೈದು ಈ ಕಡೆ ಬರ್ತಾ ಇದ್ದೀವಿ ನೀವು ಯಾರಾದರೂ ಫೋಟೋ ತೆಗೆದುಕೊಳ್ಳೋ ರೀತಿಯ ಅಂತ ಹೇಳಿ ಆಮೇಲೆ ನಮಗೆ ಅಂತ ಹೇಳಿ ವಿನಂತಿ ಮಾಡ್ತೀನಿ ತಿಂಗಳು ಫೆಬ್ರವರಿ ಇಪ್ಪತ್ತೆರಡು ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಂದು ನಮ್ಮ ಕವಿಚಕ್ರವರ್ತಿ ರನ್ನ ವೈಭವವನ್ನ ನಾವು ಅತ್ಯಂತ ಅದ್ಧೂರಿಯಾಗಿ ನಮ್ಮ ಮುದೋಳದಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ ಆ ಒಂದು ನಿಮಿತ್ತ ನಮ್ಮ ಜಿಲ್ಲಾ ರಥ ಏನು ಮೊನ್ನೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಶ್ರೀ ಆರ್ ಬಿ ತಿಮ್ಮಪ್ಪುರರು ಹಾಗೂ ಇತರ ಎಲ್ಲ ಜಿಲ್ಲೆಯ ಶಾಸಕರಿಂದ ಅದ್ಧೂರಿಯಾಗಿ ಜಿಲ್ಲಾಡಳಿತ ಭವನದ ಮುಂದೆ ಉದ್ಘಾಟನೆಯಾಗಿ ನಮ್ಮ ಜಿಲ್ಲಾ ರನ್ನ ರಥವು ಇವತ್ತು ನಮ್ಮ ಜಮಖಂಡಿಗೆ ಆಗಮಿಸಿದೆ ಮೊನ್ನೆ ದಿನ ಅದು ಹುನಗುಂದ ಬಾದಾಮಿ ಹಾಗೂ ಬಿಳಿಗೆಯನ್ನ ದಾಟಿ ಇವತ್ತು ಇವತ್ತಿನ ದಿವಸ ನಮ್ಮ ಜಮಖಂಡಿ ತಾಲೂಕಿನ ಪೊನ್ನೂರು ಹಾಗೂ ಹುಲ್ಯಾಳ ಗ್ರಾಮಗಳಿಗೆ ಇಂದು ನಮ್ಮ ಜಿಲ್ಲಾ ರಣ್ಣರಥವು ಆಗಮಿಸಿದೆ ಇದೇ ತಿಂಗಳ ಇಪ್ಪತ್ತೆರಡು ಇಪ್ಪತ್ ಮೂರು ಇಪ್ಪತ್ನಾಲ್ಕರಂದು ಜರುಗುವ ಈ ಅದ್ಧೂರಿ ರಣ್ಣ ವೈಭವ ಕಾರ್ಯಕ್ರಮಕ್ಕೆ ಜಿಲ್ಲೆಯಾದ್ಯಂತ ರಾಜ್ಯಾದ್ಯಂತ ಎಲ್ಲರನ್ನ ಎಲ್ಲ ಸಾಹಿತ್ಯಾಸಕ್ತರನ್ನ ಕರೆಯುವ ನಿಟ್ಟಿನಲ್ಲಿ ಒಂದು ಪ್ರಚಾರವನ್ನ ಮಾಡುವಂತ ನಿಟ್ಟಿನಲ್ಲಿ ಈ ರನ್ನರಥ ವೈಭವೀಕರಣವಾಗಿ ಎಲ್ಲ ಶಾಲಾ ಒಳಗೊಂಡು ಗ್ರಾಮ ಒಳಗೊಂಡು ಅವರನ್ನು ಎಲ್ಲರನ್ನೂ ಒಳಗೊಂಡು ವೈಭವವಾಗಿ ಗ್ರಾಮಗಳ ಮುಖಾಂತರ ಎಲ್ಲಾ ತಾಲೂಕುಗಳಲ್ಲಿ ಈ ಒಂದು ಜಿಲ್ಲಾ ರನ್ ಅರ್ಥದ್ದು ಚಾಲನೆಯಲ್ಲಿ ಜರುಗ್ತಾ ಇದೆ ಸೊ ತಾವು ಕೂಡ ಈ ಒಂದು ಮಾಧ್ಯಮ ಮಿತ್ರರ ಮುಖಾಂತರ ಎಲ್ಲ ಸಮಸ್ತ ಜಮಖಂಡಿಯ ಜನತೆಗೆ ನಾನೊಂದು ಏನು ಮಾಡ್ಕೊಡ್ತೇನೆ ಈ ಮೂರು ಕಾಲ ಕಾಲ ಸಾಕಷ್ಟು ಹೆಸರಾಂತ ನಾಡಿನ ಹೆಸರಾಂತ ಕಲಾವಿದರು ಸಾಕಷ್ಟು ಸಾಹಿತಿಗಳು ಈ ಒಂದು ರನ್ ಉತ್ಸವದಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಮುದೋಳದಲ್ಲಿ ಜರುಗ್ತಾ ಇರ್ತಕ್ಕಂಥ ಈ ಮೂರು ದಿನಗಳ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ನಮ್ಮ ಒಂಬತ್ತನೇ ಶತಮಾನದಲ್ಲಿ ಆಗಿನ ವಿರತ್ನ ಚಕ್ರವರ್ತಿ ರನ್ನರ ಒಂದು ನೆನಪನ್ನ ನಾವೆಲ್ಲರೂ ಮಾಡಿಕೊಳ್ಳೋಣ ಅಂತ ಹೇಳ್ತಾ ಈ ಒಂದು ರನ್ನ ರಥಕ್ಕೆ ಅತ್ಯಂತ ಅದ್ಧೂರಿಯಾಗಿ ಸ್ವಾಗತ ಕೋರಿದ ಎಲ್ಲ ನಮ್ಮ ಜಮಖಂಡಿಯ ಜನತೆಗೆ ನಾನು ತುಂಬ ಹೃದಯದ ಧನ್ಯವಾದನ ಸಲ್ಲಿಸ್ತೇನೆ ಅದೇ ರೀತಿ ನಮ್ಮ ತಾಲೂಕು ಪಂಚಾಯಿತಿ ಸಮಾಜ ಕಲ್ಯಾಣ ಇಲಾಖೆ ಹಿಂದುಳುವರ್ಗಗಳ ಇಲಾಖೆ ಶಿಕ್ಷಣ ಇಲಾಖೆ ಅವರಿವರಿಂದ ಸುಮಾರು ಹಲವಾರು ಇಲಾಖೆಗಳ ಅಧಿಕಾರಿಗಳು ಇದಕ್ಕೆ ಸಾಥ್ ನೀಡಿದ್ದಾರೆ ಅದರ ಜೊತೆಗೆ ಎಲ್ಲ ಪತ್ರಿಕಾ ಮಾಧ್ಯಮದವರು ಕೂಡ ಈ ಒಂದು ಪ್ರಚಾರ ಕಾರ್ಯಕ್ರಮದಲ್ಲಿ ತಮ್ಮದೇ ಆದಂತ ಒಂದು ಸೇವೆಯನ್ನ ನೀಡ್ತಿದ್ದೀರಿ ಸೊ ಅದಕ್ಕೆ ತಾವು ನಮ್ಮ ಮಾಧ್ಯಮಗಳ ಮುಖಾಂತರ ಸೊ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಈ ಒಂದು ರಣ ಉತ್ಸವದಲ್ಲಿ ಭಾಗಿಯಾಗ್ಲಿಕ್ಕೆ ತಮ್ಮ ಮುಖಾಂತರ ತಾವು ಮನವಿ ಮಾಡ್ಬೇಕಂತ ಹೇಳಿ ನಾನು ತಾಲೂಕು ಆಡಳಿತ ವತಿಯಿಂದ ಎಲ್ಲರಿಗೂ ಮನವಿಯನ್ನ ಮಾಡ್ಕೊತಾ ಇದ್ದೇನೆ ಧನ್ಯವಾದಗಳು